ಹಲೋ ಗಾಯ್ಸ್, ಆಲ್ ಒನ್ ಟೀಮ್ಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಏನಪ್ಪ ಅಂದರೆ ನಿಮ್ಮದು ಯಾವ ರೀತಿ ಕೃಷಿ ಇಲಾಖೆಯಲ್ಲಿ ಬೆನಿಫಿಟ್ ತೊಗೊಳೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮ್ಮ ಗೂಗಲಲ್ಲಿ ಹೋಗ್ಬಿಟ್ಟು ನೀವು ಕೃಷಿ ಇಲಾಖೆಯನ್ನು ಟೈಪ್ ಮಾಡಿಕೊಂಡ್ರೆ ಒಂದು ವೆಬ್ಸೈಟ್ ಬರುತ್ತೆ. ನೀವು ವೆಬ್ಸೈಟ್ನ ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡಿದ್ರೆ ವೆಬ್ಸೈಟ್ ಒಳಗೆ ಈ ಸುಮಾರು ಸೇವೆಗಳು ಬರ್ತವೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿ ವೇತನ ತಂತ್ರಾಂಶ ಸಹಾಯವಾಣಿ, ಅದು ಕಾಲ್ ಮಾಡೋದು. PM Kisan ಯೋಜನೆ, ಅದು ನೋಂದಣಿ ಯಾರ್ಯಾರು ಮಾಡ್ಕೊಂಡಿಲ್ಲ ಅವರು ಮಾಡ್ಕೋಬೋದು. ಮತ್ತು ಕೃಷಿ ನೀತಿ, ಕೃಷಿ ಮಾರ್ಗಸೂಚಿ, ನಾಗರಿಕ ಸನ್ನದು ಮತ್ತು ರಸಗೊಬ್ಬರ ಇಲಾಖಾ ದಾಖಲೆಗಳನ್ನು ನೀವು ನೋಡ್ಕೊಂಬಿಟ್ರೆ ಸರ್ಕಾರಿ ಆದೇಶಗಳು ಯಾವ್ಯಾವುದು, PM ಕಿಸಾನು ಯಾವುದೇ ರೀತಿ ಸ್ಪ್ರಿಂಕ್ಲರ್ ಇರ್ಬೋದು, ಯಾವುದೇ ರೀತಿ ನೋಟಿಫಿಕೇಷನ್ ಇದ್ದರೆ ಇಲ್ಲಿ ನೋಟಿಫಿಕೇಷನ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ಒಂದು ಇದನ್ನ ಓಪನ್ ಮಾಡಿಕೊಂಡು ವೆಬ್ಸೈಟ್ನ ನೀವು ಆವಾಗವಾಗ ಚೆಕ್ ಮಾಡ್ಕೊತಾ ಇದ್ದರೆ ನಿಮಗೆ ಯಾವ ರೀತಿ ಸಬ್ಸಿಡಿ ಅಲ್ಲಿ ಯಾವ ರೀತಿ ಕೊಡ್ತಾರೆ, ಕೃಷಿ ನೀತಿಗಳು ಯಾವ ರೀತಿ ಪ್ರಕಟಣೆ ಮಾಡ್ತಾರೆ, ಅದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ವೆಬ್ಸೈಟ್ಗೆ ಹೋದರೆ ನಿಮಗೆ ಎಲ್ಲ ತಿಳಿಯುತ್ತೆ. ಇಲಾಖೆ ಕೃಷಿ ಮಾರ್ಗಸೂಚಿ ಮತ್ತು ಯಾವ ರೀತಿ ಇದು ಮಾಡೋದು, ಆನ್ಲೈನ್ ಸೇವೆಗಳು, ರೈತರ ನೋಂದಣಿ, ಯಾರ್ಯಾರು ನೋಂದಣಿ ಮಾಡಿಲ್ಲ FIDಗೆ ಅದನ್ನೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವೆಲ್ಲ ಒಂದು ಕೃಷಿ ಯೋಜನೆಯಾಗಿದ್ದಾವೆ, ಅವನ್ನ ನೀವು ಚೆಕ್ ಮಾಡ್ಕೋಬೋದು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಒಂದು ಲೈಕ್ ಕೊಡಿ ಇಷ್ಟ.